ನಾನು ಹೇಳ್ತವ ಅವ, ನೀನು ಎಷ್ಟು ವರ್ಷ ಅಥವಾ ಧ್ಯಾನ ಮಾಡಾಕ, ಮತ್ತೆ ಧ್ಯಾನದಿಂದ ಏನೆಲ್ಲ ಶಕ್ತಿ ಪಡ್ಕೊಂಡೆ, ಏನು ಅನುಭವ ಆಯ್ತು ಧ್ಯಾನದಲ್ಲಿ? ಅದು ನೀನು ಹೇಳೋದ್ರಿಂದ ಎಷ್ಟೋ ಜನಗಳಿಗೆ ಧ್ಯಾನ ಪ್ರಚಾರ ಆಗ್ತವ. ಮತ್ತು ನೀನು ಧ್ಯಾನದಿಂದ ಎಷ್ಟು ಶಕ್ತಿ ಪಡ್ಕೊಂಡು, ಏನೆಲ್ಲ ಅನುಭವ ಆಯ್ತು, ಧ್ಯಾನದಿಂದ ಲಾಭಗಳು ಹೇಳ್ಬೇಕು ನೀನು.
ನಾನು ಹಿಡ್ಕೋಬೇಕ. ನಾವು ಫಸ್ಟಿಗೆ ಗುರುಮಕ್ಕಳಾಗಿ ಬಂದ್ವಿ. ಗುರುಮಕ್ಕಳಾಗಿ ಬಂದಾಗ್ಲಿದ್ದ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ದೇವಸ್ಥಾನ ಹೋಗ್ಕೊಂತಾನೆ ಇದ್ದೀನಿ. ಈಗ ಅಲ್ಲಿ ಪರ್ಮಡೆ ಆದಾಗ್ಲಿದ್ದ ಹಂಗೆ ಧ್ಯಾನಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಆನಂದ ಎಲ್ಲ, ನಾನು ಏನು ನೆನ್ಸ್ಕೊಂತ ಅದೆಲ್ಲ ನನಗೆ ಅನುಕೂಲವಾಗಿ ನಡೆದೈತೆ. ನನಗೆ ಯಾರು ನನ್ನ ಮಕ್ಕಳೆಲ್ಲ ಬೇಷಿರಲಿ, ನಾನು ಹೆಂಗೋ ಇರಲಿ, ಅವ್ರು ಬೇಷಿರಲಿ, ಚೆನ್ನಾಗಿರಲಿ ಅಂತಂದೇಳಿ ನಾನು ಧ್ಯಾನ ಮಾಡ್ತೀನಿ. ನನಗಂತೂ ಏನು ರೋಗಗಳು ಏನೂ ಇಲ್ಲ, ಎಲ್ಲ ಆರೋಗ್ಯವಾಗಿದ್ದೀನಿ ಧ್ಯಾನಕ್ಕೆ ಬಂದಾಗ್ಲಿದ್ದ. ನನ್ನ ಮಾತು ಇಷ್ಟೇ. ಅಲ್ಲಿ ಗುರು ಇದ್ದಾನೆ, ಸರ್ವರಲ್ಲಿ ದೇವರಿದ್ದಾನೆ. ಸರ್ವರು ಈ ದೇವರು ಎಲ್ಲಿದ್ದಾನೆ ಎಂದು ಹುಡುಕಬೇಡಿ. ನಮ್ಮ ನಮ್ಮ ಮನಸ್ಸಿನಲ್ಲಿ ದೇವರಿದ್ದಾನೆ. ನಾವು ದೇವರಿಗಾಗಿ ಧ್ಯಾನ ಮಾಡಿದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಮನೆಗೂಡೆ ಶಾಂತಿ ಸಿಗ್ತೈತೆ ಎಂದು ನಾನು ಹೇಳೋದು ಇಷ್ಟೆ.